ಹೆಲೋ, ಹಾಯ್, ನಮಸ್ತೆ friends and welcome back to our channel. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಸಹ ಹುಷಾರಾಗಿದ್ದೀರಿ ಅಂತ ಭಾವಿಸ್ತೀನಿ. ಹಾಗೆ ನಮಸ್ತೆ ಮಾಡಿ ಎಲ್ಲರಿಗೆ.
ಹಾಯ್.
ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡ್ರು, ಮೊನ್ನೆಯಿಂದ ಇರಲಿಲ್ಲಲ್ಲ ನೀವು.
ಹ್ಮ್ ಹ್ಮ್
ಹಾಗೆ ಇವತ್ತು Sunday special ಮಾಡ್ತಾ ಇದ್ದೀವಿ ನಾವು. ಮೊನ್ನೆಯಿಂದ ಎಲ್ಲ ವೆಜ್ ರೆಸಿಪೀಸನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀವಿ.
ಇವತ್ತು ಒಂದು Sunday special ಅಲ್ಲಿ ಸ್ಪೆಷಲ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಪೆಷಲಿ ಜೋಶ್ವನ್ಗೋಸ್ಕರ ಹಸ್ಬೆಂಡ್ ಇವತ್ತು ಒಂದು ಸ್ಪೆಷಲ್ ಆಗಿರುವಂತಹ ಸ್ವೀಟ್ ಡಿಶ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡೋದು ಏನು ಅಂತ ಹೇಳಿ ಅವರೇ ಹೇಳ್ತಾರೆ. ಎಂತ ಮಾಡ್ತಾ ಇದ್ದೀರಿ ಇವತ್ತು ಹೇಳಿ?
Strawberry kulfi.
Wow, strawberry kulfi
Natural ಆಗಿ, ನ್ಯಾಚುರಲ್ ಆಗಿ.
ನ್ಯಾಚುರಲ್ ಆಗಿ ಅಂತ ಹೇಳಿದ್ರೆ ಇವಾಗ ಎಂತ ಸೆಕೆ ಅಂತ ಹೇಳಿದ್ರೆ ಹೇಳೋದೇ ಬೇಡ. ಏನಾದರೂ ಒಳ್ಳೆ ಐಸ್ ಐಸ್ ಆಗಿರುವಂಥದ್ದು ತಿನ್ನುವ, ಈ ಬಿಸಿ ಬಿಸಿ ಊಟ ಎಲ್ಲ ಮಾಡೋದಕ್ಕಿಂತ ನಿಜವಾಗ್ಲೂ ಏನಾದರೂ ಐಸ್ ಆಗಿರುವಂಥದ್ದು, ಕೋಲ್ಡ್ ಆಗಿರುವಂಥ ತಿನ್ನುವ ಅಂತೇಳಿ ಅನಿಸ್ತದಲ್ಲ.
ಹ್ಮ್ ಅದಕ್ಕೋಸ್ಕರ ನಮ್ಮ ಜೋಶ್ವನಿಗೆ
ಜೋಶ್ವಣಿಗೆ ಅಂತ ಹೇಳಿದ್ರೆ ಹೊರಗಡೆ ಮಕ್ಕಳಿಗೆ ಜಾಸ್ತಿಯಾಗಿ ತಂದರೂ ಕೂಡ ಬೇಗ ಒಂದೊಂದೇ ಶುರುವಾಗುತ್ತೆ.
ಥ್ರೋಟ್ ಇನ್ಫೆಕ್ಷನ್.
ಹೌದು, ಹಾಗಾಗಿ ಏನಾದರೂ ಒಳ್ಳೆಯದಾಗಿರುವಂಥದ್ದು ಇವತ್ತು ನಮಗೆ ಸಾಕ್ತದೆ ಅಂತ ಹೇಳಿ ನಮಗೆ ಸಾಕ್ತದೆ ಅಂತ ಹೇಳಿ ನಾವು ಅವನ ಹೆಸರಲ್ಲಿ, ಜೋಶನ ಹೆಸರಲ್ಲಿ ನನಗೆ ಸಹ ನಮಗೆ ಕೂಡ ಮಾಡುವ ಅಂತೇಳಿ ಹಸ್ಬೆಂಡ್ ಇವತ್ತು ಮಾಡ್ತಾ ಇದ್ದಾರೆ Strawberry kulfi.
ಜೋಶ್ವನ ಹೆಸರಲ್ಲಿ ನಮಗೆ ಕೂಡ
ನಮಗೆ ಫ್ರೆಶ್ ಆಗಿರುವಂಥ ಸ್ಟ್ರಾಬೆರಿ ಸಿಕ್ಕಿತ್ತು ನಿನ್ನೆ, ಮಂಗಳೂರಿಂದ ತಂದದವರು. ತುಂಬಾ ಫ್ರೆಶ್ ಆಗಿದೆ, ಹಾಗೆಯೇ ತುಂಬಾ ಅಂತೇಳಿದರೆ ಕಲರ್ ನೋಡುವಾಗಲೇ ತಿನ್ನುವಂತಾಗುತ್ತೆ, ಆ ರೀತಿ ಸ್ಟ್ರಾಬೆರಿ ಸಿಕ್ಕಿದೆ. ಹಾಗಾಗಿ ಈ ಒಂದು ಸ್ವೀಟ್ ಡಿಶನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ಟ್ರಾಬೆರಿ ಕುಲ್ಫಿಯನ್ನು ಮಾಡ್ತಾ ಇದ್ದಾರೆ. ಆಲ್ರೆಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ, ನೋಡ್ಬೋದು ಆಗ್ತಾ ಉಂಟು. ಹಾಗಾಗಿ ನೋಡುವಲ್ಲ ಯಾವ ರೀತಿ ಮಾಡೋದು ಅಂತೇಳಿ ಸ್ಟಾರ್ಟ್ ಮಾಡೋಲ್ಲ ವಿಡಿಯೋ.
ಸ್ಟಾರ್ಟ್ ಮಾಡುವ. ಸೆಕೆಗಾಲ ಬಂತಂತ ಹೇಳಿದ್ರೆ ಮಕ್ಕಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಐಸ್ ಕ್ರೀಮ್ ತಿನ್ನುವಂಥದ್ದು, ಮನೆಯಲ್ಲಿ ಪೇರೆಂಟ್ಸ್ನವರಿಗೆ ಗಡಿ ಗಡಿ ಐಸ್ ಕ್ರೀಮ್ ಬೇಕು ಅಥವಾ ಕುಲ್ಫಿ ಬೇಕು ಅಂತ ಹೇಳುವಂಥದ್ದು ಸಹಜ. ಅದಕ್ಕೋಸ್ಕರ ನಾನು ಇವತ್ತು ಏನು ಮಾಡ್ತಾ ಇದ್ದೆ ಅಂತಂದ್ರೆ ಮನೆಯಲ್ಲೇ ಒಂದು ನ್ಯಾಚುರಲ್ ಆಗಿ ಒಂದು ಸ್ಟ್ರಾಬೆರಿಯಲ್ಲಿ, ಇವಾಗ ಸ್ಟ್ರಾಬೆರಿ ಸಿಗುವಂಥ ಒಂದು ಟೈಮ್, ಸ್ಟ್ರಾಬೆರಿಯಲ್ಲೇ ಯಾವ ರೀತಿಯಲ್ಲಿ ಒಂದು ಕುಲ್ಫಿ ಥರ ಮಾಡ್ಬೋದು ಎಂಬುವಂಥದ್ದು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಕುಲ್ಫಿಯನ್ನು ಮಾಡಲಿಕ್ಕೆ ಮನೆಯಲ್ಲೇ ಒಂದು ನ್ಯಾಚುರಲ್ ಆಗಿ ಒಂದು ಕುಲ್ಫಿಯನ್ನು ಅಥವಾ ಐಸ್ ಕ್ರೀಮ್ ಥರ ಒಂದು ಪ್ರಿಪೇರ್ ಮಾಡಲಿಕ್ಕೆ ನಾನೊಂದು ನೂರು ಗ್ರಾಮ್ನಷ್ಟು ನಾನು ಸ್ಟ್ರಾಬೆರಿಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಒಳ್ಳೆ ಸ್ಟ್ರಾಬೆರಿ ಇವಾಗ ಇದು ಸಿಗುವಂಥ ಟೈಮ್ ಇದು. ಸೊ ಇವಾಗ ಸ್ಟ್ರಾಬೆರಿ ಸಿಗುವಂಥ ಈ ಸಂದರ್ಭದಲ್ಲಿ ನಾನೊಂದು ನೂರು ಗ್ರಾಮ್ನಷ್ಟು ಸ್ಟ್ರಾಬೆರಿಯನ್ನು ತೆಗೆದುಕೊಂಡಿದ್ದೇನೆ. ಸ್ವಲ್ಪ ಈ ಹಿಂದಿದ್ದು ಭಾಗ ತೆಗೆದಾದ ಮೇಲೆ ಇದನ್ನು ಈ ಥರ ಮಾಡುವಂಥದ್ದು ನೋಡಿ, ಇದೆಲ್ಲ ಹಿಂದದ್ದು ಸ್ವಲ್ಪ ತೆಗೆದು ಈ ಥರ ಸ್ವಲ್ಪ ಕಟ್ ಮಾಡಿ ತೆಗೆದ್ರೆ ಸ್ಟ್ರಾಬೆರಿದ್ದು ಕುಲ್ಫಿ ಉಂಟಲ್ಲ, ಸೂಪರ್ ಆಗಿರ್ತದೆ ತಿನ್ನಲಿಕ್ಕೆ. ಮಕ್ಕಳಿಗೆ ಕೂಡ ತುಂಬ ಲೈಕ್ ಆಗ್ತದೆ.
ಇದು ನೀವು ವಾಶ್ ಮಾಡುವಾಗ ಮಾತ್ರ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಬೇಕು.
ಇವಾಗ ಇದರದ್ದು ಸೀಸನ್, ಇವಾಗ ಸ್ಟ್ರಾಬೆರಿ ಸಿಗುವಂಥದ್ದು. ಸ್ಟ್ರಾಬೆರಿ ಒಂದು ವೇಳೆ ನಿಮಗೆ ಸಿಗುವುದಿಲ್ಲ ಅಂತ ಹೇಳಿದರೆ, ನೀವು ಬರೀ ಸ್ಟ್ರಾಬೆರಿ ಇದ್ದು ಕುಲ್ಫಿ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ, ನೀವು ನಿಮ್ಮ ಮನೆಯಲ್ಲಿ ಪೈನಾಪಲ್ ಉಂಟಂತ ಹೇಳಿದರೆ ಪೈನಾಪಲ್ದು ಕೂಡ ಮಾಡ್ಬೋದು. ಅಥವಾ ಇವಾಗ ಮ್ಯಾಂಗೋ ಸೀಸನ್, ಮ್ಯಾಂಗೋ ಕೂಡ ಇದೇ ರೀತಿ ಸೇಮ್ ಟೈಪಲ್ಲಿ ನೀವು ಮ್ಯಾಂಗೋ ಕುಲ್ಫಿ ಕೂಡ ಮಾಡ್ಬೋದು. ಮಂಗಳೂರಿಗೆ ಹೋಗಿದ್ದೆ. ಮಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಒಂದು ಒಳ್ಳೆ ರೀತಿಯಲ್ಲಿ ಅಲ್ಲಿ ಮಾಲಿಗೆ ಹೋದಾಗ ಸೂಪರ್ ಆಗಿರುವಂಥ ಈ ಥರ ಸ್ಟ್ರಾಬೆರಿ ಸಿಕ್ಕಿತ್ತು. ಸೊ ನಾನೊಂದು ಕುಲ್ಫಿ ಮಾಡುವಂತ, ನಾನು ಇವತ್ತು ಜೋಶುವನಿಗೆ ಕುಲ್ಫಿ ಮಾಡಿಕೊಡುವ ಸಂಡೆ ಅಲ್ವಾ, ಸೊ ಮಾಡಿಕೊಡುವಂತ ನಾನು ಸ್ಟ್ರಾಬೆರಿ ತಂದೆ. ನೋಡಿ, ಸ್ಟ್ರಾಬೆರಿ ಇವಾಗ ಒಳ್ಳೆ ಕ್ಲೀನ್ ಮಾಡಿ ಆದ ಮೇಲೆ ನೋಡಿ, ಈ ಥರ ಆದ ಮೇಲೆ ಇವಾಗ ಇದನ್ನು ನಾನು ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ಈ ಥರ ಒಂದು ರಫ್ಲಿಯಾಗಿ ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕುವಂಥದ್ದು. ನಾನು ಎಲ್ಲ ಹಾಕುವುದಿಲ್ಲ, ಒಂದು ಒಂದು ಸೆವೆಂಟಿ ಗ್ರಾಮ್ನಷ್ಟು ನಾನು ಹಾಕ್ತೇನೆ. ಉಳಿದದ್ದು ಸ್ವಲ್ಪ ಕಟ್ ಮಾಡಿ ಲಾಸ್ಟಿಗೆ ನನಗೆ ಗಾರ್ನಿಷಿಂಗ್ ಮಾಡಲಿಕ್ಕೆ ಬೇಕಾಗ್ತದೆ, ಅದಕ್ಕೂ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿ ನಾನು ಇಡ್ತೇನೆ.
ಸ್ಟ್ರಾಬೆರಿ ಫ್ರೆಶ್ ಉಂಟಲ್ಲ,
ಒಳ್ಳೆ ಫ್ರೆಶ್ ಉಂಟು ನೋಡಿ,
ಸ್ವೀಟ್ ಉಂಟು,
ಸ್ವೀಟ್ ಕೂಡ ಉಂಟು.
ತುಂಬ ಹುಳಿ ಹುಳಿ ಇದ್ದರೆ ಒಳ್ಳೆಯದಾಗೋದಿಲ್ಲ.
ಅದನ್ನೆಲ್ಲ ಈ ರೀತಿಯಲ್ಲೆಲ್ಲ ಟ್ರೈ ಮಾಡಿ, ಒಳ್ಳೆ ಸೂಪರ್ ಆಗ್ತದೆ ಈ ಟೈಮಲ್ಲಿ. ಟ್ರೈ ಮಾಡಿ ನೀವು ನಮಗೆ ಕಮೆಂಟಲ್ಲಿ ಕೂಡ ತಿಳಿಸಿ ಹೇಗೆ ಆಗಿದೆ, ಯಾವ ರೀತಿಯಲ್ಲಿ ಟೇಸ್ಟ್ ಬರ್ತದೆ ಎಂಬುವಂಥದ್ದು ನೀವು ನಮಗೆ ತಿಳಿಸಿ. ಆಗ ಮಾತ್ರ ನಮಗೆ ಕೂಡ ಇನ್ನಷ್ಟು ಈ ಥರ ಸ್ಪೆಷಲ್ ಸ್ಪೆಷಲ್ ಮನೆಯಲ್ಲಿ ಹೋಮ್ ಮೇಡ್ ರೆಸಿಪಿ ಮಾಡಲಿಕ್ಕೆ ಕೂಡ ನಮಗೆ ಕೂಡ ಒಳ್ಳೆ ಇಂಟ್ರೆಸ್ಟ್ ಬರ್ತದೆ. ಒಂದು ವೇಳೆ ನೀವು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಲೈಕ್ ಆದರೆ ನೀವು ಲೈಕ್ ಬಟನನ್ನು ಒತ್ತಿ, ಕಮೆಂಟ್ ಮಾಡಿ. ಒಂದು ವೇಳೆ ನಿಮಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರು ನೀವು ಡಿಸ್ಲೈಕ್ ಕೊಡಿ, ಏನು ತೊಂದರೆ ಇಲ್ಲ. ಆದರೆ ಏನಾದರೂ ಒಂದು ಮಾಡಬೇಕು, ನೋಡಿದ್ದ ನಾನು ನೋಡಿದ ಮೇಲೆ ಏನಾದರೂ ಒಂದು ಲೈಕ್ ಕೊಡಬೇಕು, ಇಲ್ಲಾಂದರೆ ಡಿಸ್ಲೈಕ್ ಕೊಡಬೇಕು. ಆವಾಗ ನಮಗೆ ಡಿಸ್ಲೈಕ್ ಕೊಟ್ಟರೆ ನಮ್ಮಿಂದ ಏನಾದರೂ ತಪ್ಪುಂಟಂತ ಗೊತ್ತಾಗುತ್ತೆ. ಆವಾಗ ಏನಾದರೂ ಬೇರೆ ರೀತಿಯಲ್ಲಿ ಮಾಡಲಿಕ್ಕೆ ನಿಮಗೆ ಪ್ರಯತ್ನ ಮಾಡ್ಬೋದು. ಸೊ ನೋಡಿ, ಈ ಥರ ಇವಾಗ ಇಷ್ಟು ಚೆನ್ನಾಗಿ ಕಟ್ ಮಾಡಿ ಆದಮೇಲೆ ಇವಾಗ ನೋಡಿ, ನಾನೊಂದು ಚಿಕ್ಕ ತುಂಡನ್ನು ಬೀಟ್ರೂಟ್, ಒಂದು ಚಿಪ್ಸ್ದು ಸ್ಲೈಸ್ ಹೇಗಿರುತ್ತೆ ಚಿಪ್ಸ್, ಸೊ ಬನಾನಾ ಚಿಪ್ಸ್ ಎಷ್ಟು ತೆಳುವಾಗಿರುತ್ತೆ ಅಷ್ಟು ತೆಳುದ್ದು ಒಂದು ಅಷ್ಟು ಸೈಜಿನ ಒಂದು ಚಿಕ್ಕ ಬೀಟ್ರೂಟನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಬೀಟ್ರೂಟನ್ನು ತೆಗೆದುಕೊಳ್ಳದ ತೆಗೆದುಕೊಂಡದ್ದು ಯಾಕಂತ ಹೇಳಿದರೆ ನಮಗೆ ಕಲ್ಲರಿಂಗ್ ಒಳ್ಳೆ ಬರ್ತದೆ, ನ್ಯಾಚುರಲ್ ಆಗಿರುವಂಥ ಕಲರ್ ಬರ್ತದೆ. ಸೊ ನ್ಯಾಚುರಲ್ ಆಗಿರೋ ಕಲರ್ ಬರೋದಕ್ಕೋಸ್ಕರ ನಾನು ಬೀಟ್ರೂಟ್ ತುಂಡನ್ನು ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕಿದ್ದೇನೆ. ಅದಕ್ಕೆ ಇವಾಗ ಸ್ವಲ್ಪ ನಾನೊಂದು ಕಾಲು ಕಪ್ಪಿನಷ್ಟು ನೀರನ್ನು ತೆಗೆದುಕೊಳ್ತಾ ಇದ್ದೇನೆ.
ಸೊ ಕಾಲು ಕಪ್ಪಿನಷ್ಟು ನೀರು ತೆಗೆದುಕೊಂಡಾದ್ಮೇಲೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆಯನ್ನು ನಾನು ಇದೇ ಹೊತ್ತಿನಲ್ಲಿ ಸೇರಿಸ್ಕೊಳ್ತೇನೆ. ಎರಡು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ. ಇಷ್ಟನ್ನು ನಾವು ಒಳ್ಳೆ ರೀತಿಯಲ್ಲಿ ಇವಾಗ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಆಗಿ ಮಾಡಿ ತರುವಂಥದ್ದು. ಇವಾಗ ಒಳ್ಳೆ ರೀತಿಯಲ್ಲಿ ನಾನು ಸ್ಟ್ರಾಬೆರಿದ್ದು ಪ್ಯೂರಿ ಮಾಡಿ ತಂದಿದ್ದೇನೆ. ಮಿಕ್ಸಿಯಲ್ಲಿ ಒಳ್ಳೆ ರೀತಿಯಲ್ಲಿ ಗ್ರೈಂಡ್ ಮಾಡಿ ಅದರದ್ದು ಒಳ್ಳೆ ಪ್ಯೂರಿ ಆಗಿದೆ. ಇವಾಗ ಯಾವ ರೀತಿಯಲ್ಲಿ ಬಂದಿದೆ ಅಂತ ಹೇಳಿದರೆ ನೋಡಿ, ಇದು ಸೂಪರ್ ಆಗಿ ಬಂದಿದೆ ನೋಡಿ. ಒಂದು ತುಂಡು ಬೀಟ್ರೂಟ್ ಹಾಕಿದ ನಂತರ ಇದರದ್ದು ಕಲರ್ ನೋಡಿ ಯಾವ ರೀತಿಯಲ್ಲಿ ನ್ಯಾಚುರಲ್ ಆಗಿ ಬಂದಿದೆ ನೋಡಿ. ಒಳ್ಳೆ ರೀತಿಯಲ್ಲಿ ಪ್ಯೂರಿ ಆಗಿದೆ ಇದು. ಇವಾಗ ಪ್ಯಾನ್ ಅನ್ನು ನಾನು ಇಟ್ಕೊಂಡಿದ್ದೇನೆ. ಇವಾಗ ಆ ಪ್ಯಾನಿಗೆ ನಾನು ಒಂದು ಕಪ್ನಷ್ಟು ನಾನು ಮಿಲ್ಕ್ ಪೌಡರನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೇನೆ, ಹಾಲಿನ ಹುಡಿ. ಸೊ ಹಾಲಿನ ಹುಡಿ ಸೇರಿಸಿದ್ರೆ ಅದರದ್ದು ಟೇಸ್ಟೇ ಬೇರೆ ಇರುತ್ತೆ. ಸೊ ನಾವು ಆಲ್ರೆಡಿ ಮಾಡಿಟ್ಟಂಥ ಪ್ಯೂರಿಯನ್ನು ಕೂಡ ಇವಾಗಲೇ ಇದಕ್ಕೆ ಸೇರಿಸಿಕೊಳ್ಳುವಂಥದ್ದು. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನಾನು ಮನೆಯಲ್ಲಿ ಮಾಡಿದ ತುಪ್ಪವನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಳ್ತಿದ್ದೇನೆ. ತುಪ್ಪ ತುಪ್ಪ ಸೇರಿಸಿದ್ರೆ ಒಳ್ಳೆ ಫ್ಲೇವರ್ ಕೂಡ ಬರ್ತದೆ, ನಂತರ ಸೂಪರ್ ಆಗಿರುವಂಥ ಟೇಸ್ಟ್ ಕೂಡ ಬರ್ತದೆ. ಇದನ್ನು ಇದೇ ಹೊತ್ತಿನಲ್ಲಿ ಇದನ್ನು ಚೆನ್ನಾಗಿ ಹಾಲಿನ ಹುಡಿ ಜೊತೆ ಇದನ್ನು ಮಿಕ್ಸ್ ಮಾಡುವಂಥದ್ದು. ನೋಡಿ, ನಾನು ಇವಾಗ ಇದನ್ನು ಗ್ಯಾಸಲ್ಲಿ ಇಟ್ಟಿಲ್ಲ. ಗ್ಯಾಸಲ್ಲಿ ಇಡುವುದಕ್ಕಿಂತ ಮುಂಚೆನೆ ಇದನ್ನು ಒಳ್ಳೆ ರೀತಿಯಲ್ಲಿ ಈ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸಲ್ಲಿ ಇಟ್ಟ ಮೇಲೆ ಇದನ್ನು ಒಂದು ವೇಳೆ ನೀವು ಮಿಕ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅದರಲ್ಲಿ ಲಂಪ್ಸ್ ಬರುವಂಥದ್ದು ಚಾನ್ಸಸ್ ಇರ್ತದೆ, ಮಿಕ್ಸ್ ಆಗುವುದಿಲ್ಲ. ಅದಕ್ಕಿಂತ ಮುಂಚೆನೇ ಇದನ್ನು ಒಳ್ಳೆ ರೀತಿಯಲ್ಲಿ ಈ ಥರ ಲಂಪ್ಸ್ ಎಲ್ಲ ತೆಗೆದು ಒಳ್ಳೆ ರೀತಿಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಒಳ್ಳೆ ಕಲರ್ ಬಂತು ನೋಡಿ, ಸೂಪರ್ ಆಗಿರುವಂಥ ಕಲರ್ ಚೆನ್ನಾಗಿ ಬರ್ತದೆ ನೋಡಿ. ಇದರ ಫಿನಿಶ್ಡ್ ಫಿನಿಶಿಂಗ್ ಆಗುವಾಗ ಇನ್ನೂ ಕೂಡ ಸೂಪರ್ ಆಗಿ ಬರ್ತದೆ. ನೀವು ಎಲ್ಲಿಂದ ಇದನ್ನು ಈ ವಿಡಿಯೋವನ್ನು ನೋಡ್ತಿದ್ದೀರಿ ಅದನ್ನು ಕೂಡ ಒಂದು ಕಮೆಂಟ್ ಮಾಡಿ. ಯಾವ ಪ್ಲೇಸಿಂದ ಕೂತ್ಕೊಂಡು, ಯಾವ ಊರಿಂದ ಕೂತ್ಕೊಂಡು ನೀವು ಇದನ್ನೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಮತ್ತು ಈ ರೆಸಿಪಿಯನ್ನು ನೀವು ಎಲ್ಲಿ ಎಲ್ಲಿ ಯಾವ ಪ್ಲೇಸಿಂದ ಟ್ರೈ ಮಾಡ್ತಾ ಇದ್ದೀರಿ ಎಂಬುವಂಥದ್ದು ಕೂಡ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ಅದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆದ ಮೇಲೆ ನಾನು ಇವಾಗ ಗ್ಯಾಸಲ್ಲಿ ಇಟ್ಟಿದ್ದೇನೆ. ಎಲ್ಲ ಮಿಕ್ಸ್ ಆದ ಮೇಲೆ ನಾನು ಇವಾಗ ಗ್ಯಾಸ್ನಲ್ಲಿ ಇಟ್ಟಿದ್ದೇನೆ. ಗ್ಯಾಸ್ನಲ್ಲಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಈ ಥರ ಇವಾಗ ತಿರುಗಿಸ್ತಾ ಇರುವಂಥದ್ದು ಇದನ್ನು. ಇದನ್ನು ಜಾಸ್ತಿ ಹೊತ್ತು ಬೇಡ, ಸ್ವಲ್ಪ ಟೈಮ್ ಸಾಕು ಇದಕ್ಕೆ, ಒಂದು ಏಳರಿಂದ ಎಂಟು ನಿಮಿಷ ಸಾಕಾಗ್ತದೆ. ಇದು ಕಂಪ್ಲೀಟ್ ಇವಾಗ ಒಳ್ಳೆ ರೀತಿಯಲ್ಲಿ ಒಂದು ಪಾಕದ ಥರ ಬರ್ತದೆ. ಇದು ದಪ್ಪಾಗಿ ಈ ಕಾವಲ್ಲಿ ಬಿಟ್ಟು ಬರಬೇಕು. ಸೊ ಆವಾಗ ಅಷ್ಟರ ತನಕ ಇದನ್ನು ಇವಾಗ ನಾವು ಈ ಥರ ತಿರುಗಿಸ್ತಾ ಇರಬೇಕು ಇದನ್ನು.
ಬೊಮ್ಮ ಬೊಮ್ಮ
ಓಕೆ, ನಮ್ದು ಲಿಟಲ್ ಜೂನಿಯರ್ ಶೆಫ್ ಬಂದಿದ್ದಾರೆ ಇಲ್ಲಿ.
ಜೋಶುವ ಬಂದಿದ್ದಾನೆ.
ಜೋಶ್ವಾ,
ಜೋಶುವ
ಹಾಯ್, ಸೇ ಹಾಯ್.
ಜೋಶುವನ ಕೈಯಲ್ಲಿ ಇವತ್ತು ಹ್ಯಾಮರ್ ಉಂಟು.
ಆ
ಹ್ಯಾಮರ್, ಹೊಸ ಹ್ಯಾಮರ್ ತಂದಿದ್ದಾನೆ. ಹ್ಯಾಮರ್ ಎಂತಕ್ಕೆ ಹ್ಯಾಮರ್ ತಂದದ್ದು ನೀನು?
ಸುಕ್ಕು ಸುಕ್ಕು ಮೇಲೆ
ಹಾಂ, ಎಂತ ಮಾಡಲಿಕ್ಕೆ?
ಎಂತ ಮಾಡ್ಲಿಕ್ಕೆ ತಂದದ್ದು?
ಎಂತ ಮಾಡ್ಲಿಕ್ಕೆ ತಂದದ್ದು?
ಐಸ್ ಕ್ರೀಮ್ ಮಾಡಲಿಕ್ಕೆ.
ಐಸ್ ಕ್ರೀಮ್ ಮಾಡ್ಲಿಕ್ಕೆ.
ಐಸ್ ಕ್ರೀಮ್. ಇವತ್ತು ಎಂತ ಮಾಡುದು? ನಾಳೆ ಎಂತ ಮಾಡುದು? Sunday special ice cream.
Ice cream
Ice cream,
ಯಾವ್ದ್ರ ice cream? ಯಾವ್ದ್ರದ್ದು?
Strawberry.
Strawberry.
Strawberry,
Wow ಜುಶು, colour ನೋಡು.
ಹ್ಞೂ ಪರಿಮಳಕ್ಕೂ
ವಾವ್, ಪರಿಮಳ ಒಳ್ಳೆ ಬರ್ತದ, ಪರಿಮಳ
ಇಲ್ಲ
ಪರಿಮಳ ಎಲ್ಲ ಸೂಪರ್ ಬರ್ತಾ ಉಂಟು.
ಸೂಪರ್ ಬರ್ತಾ ಉಂಟು. ಜುಶ್ವಾ, ಎಕ್ಸಾಮ್ ಆಯ್ತಾ ನಿಂದು?
ಹ್ಞೂ
ಹಾ,
ಎಕ್ಸಾಮಲ್ಲಿ ಎಷ್ಟರಲ್ಲಿ ಎ, ಎಷ್ಟರಲ್ಲಿ ಬಿ, ಎಷ್ಟರಲ್ಲಿ ಸಿ?
ಅದೇ ಹೇಳ್ಬೇಡ ಆಯ್ತಾ ಜುಶು, ಹೇಳ್ಬೇಡ.
ಟೀಚರ್ ಹೇಳಿದಾರಾ ಬಿ ಎ ಅಂತ? ಹೇಳಿಲ್ವಾ? ನೀನು ಎ ಪ್ಲಸ್ಸಾ, ಬಿಯಾ, B plus?
ಇಲ್ಲ
A Plus.
A plus. ಓ, ನೀನು
ಜೊಶು, ಜೊಶುಗಿನ್ನು ಹಾಲಿಡೇ. ಸ್ಕೂಲ್ ಇಷ್ಟವಾ? ಇಷ್ಟ ಇಲ್ಲ ನಿಂಗೆ?
ಇಲ್ಲ.
ಇಷ್ಟ ಇಲ್ವಾ? ಯಾಕೆ ನೀನು ಮಿಸ್ಸಿಗೆ ಮಿಸ್ ಮಾಡುದಿಲ್ವಾ? ಸ್ವೀಟ ಮಿಸ್ಸಿಗೆ ಮಿಸ್ ಮಾಡುದಿಲ್ವಾ? ಇಲ್ವಾ? ಓ ಶೇ, ಈಗ ಸ್ವೀಟ ಮಿಸ್ ಆಡ್ತಾರ ಅಂತ ಅಂತ.
ಮಿಸ್ ಮಾಡುದಿಲ್ವೇನಾ ನೀನು? ಹೌದೇನಾ? ಮಿಸ್ ಮಾಡುದಿಲ್ವೇನಾ ನೀನು ಸ್ವೀಟ ಮಿಸ್ಸಿಗೆ? ಮಿಸ್ ಮಾಡುದಿಲ್ಲ? ನಿನ್ನ ಫೇವರೇಟ್ ಟೀಚರ್ ಅಲ್ವೇನಾ? ನಿನ್ನ ಪ್ರೀತಿಯ ಮಿಸ್ ಅಲ್ವಾ? ಸ್ವೀಟ ಮಿಸ್ ಮನೆಗೆ ಹೋಗಬೇಕು, ಸ್ವೀಟ ಮಿಸ್ ಅಂತ ಹೇಳ್ತಾ ಇರ್ತೀಯ ಯಾವಾಗಲೂ. ಎಲ್ಲ ಫ್ಲವರ್ ಅದು ಇದೆಲ್ಲ ಹೋಗಿ ತೆಗೆದುಕೊಡ್ತಾ ಇರ್ತಿ. ಏಳರಿಂದ ಎಂಟು ನಿಮಿಷದ ನಂತರ ಒಳ್ಳೆ ರೀತಿಯಲ್ಲಿ ಈ ಥರ ಸ್ವಲ್ಪ ತಿಕ್ಕಾಗಿ ಬಂದಿದೆ. ಇವಾಗ ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡಿ ಇವಾಗ ಇದನ್ನು ಸ್ವಲ್ಪ ತಣೀಲಿಕ್ಕೆ ಬಿಡುವಂಥದ್ದು. ನೋಡಿ ಯಾವ ರೀತಿಯಲ್ಲಿ ಕಾವಲಿ ಬಿಟ್ಟು ಬಂದಿದೆ ನೋಡಿ. ನೋಡಿ ಈ ಥರ ಕಾವಲಿ ಬಿಟ್ಟು ಬರಬೇಕು. ನೋಡಿ ಇಷ್ಟು ದಪ್ಪ ಆದರೆ ಸಾಕು. ಸೊ ಇದನ್ನು ಇನ್ನೊಂದು ಕಪ್ಪಿಗೆ ಇವಾಗ ಇಳಿಸ್ಕೊಳ್ತಾ ಇದ್ದಾನೆ ಇದನ್ನು. ಸೊ ಇದನ್ನು ಸ್ವಲ್ಪ ಇವಾಗ ತಣೀಲಿಕ್ಕೆ ಬಿಡಲಿಕ್ಕೆ ಉಂಟು. ತಣಿದಾದ ಮೇಲೆ ಇದರದ್ದು ಒಳ್ಳೆ ಮಾಡಿ ಚಿಕ್ಕ ಚಿಕ್ಕ ರೌಂಡ್ ರೌಂಡ್ ಉಳ್ಳೆ ಮಾಡಲಿಕ್ಕೆ ಉಂಟು. ಇವಾಗ ನಾನು ಅದನ್ನು ತಣಿಲಿಕ್ಕೆ ಇಟ್ಟಿದ್ದೇನೆ. ಬಿಸಿಯಾದಂತಹ ನಾವು ಏನು ಅದನ್ನು ಪ್ಯೂರಿಯನ್ನು ಇವಾಗ ಒಳ್ಳೆ ಬಿಸಿ ಮಾಡಿ ಅದನ್ನು ನಾವು ತಿಕ್ಕಾದ ಮೇಲೆ ಇವಾಗ ಇನ್ನೊಂದು ಕಪ್ಪಿಗೆ ನಾವು ಇಳಿಸಾದ ಮೇಲೆ ಇವಾಗ ಅದನ್ನು ನಾನು ತಣಿಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಅದು ತಣಿಯುವ ತನಕ ನಾನು ಒಂದು ಎಂಟರಿಂದ ಒಂಬತ್ತು ಪೀಸ್ ನಾನು ಬ್ರೆಡ್ ಸ್ಲೈಸನ್ನು ತೆಗೆದುಕೊಂಡಿದ್ದೇನೆ. ವೈಟ್ ಬ್ರೆಡ್ ಅನ್ನು ತೆಗೆದುಕೊಳ್ಬೇಕು, ವೈಟ್ ಬ್ರೆಡ್ ಅನ್ನು. ಈ ಬ್ರೆಡ್ ಅನ್ನು ತೆಗೆದುಕೊಂಡು ಇದರ ಸೈಡನ್ನು ಈ ಥರ ಕಟ್ ಮಾಡಿ ಇದನ್ನು ತೆಗಿಬೇಕು. ನೋಡಿ ಈ ಥರ ಇದನ್ನು ಈ ಥರ ಚೆನ್ನಾಗಿ ಸೈಡಿನಲ್ಲಿರುವಂಥದ್ದು ಇದನ್ನು ಕಟ್ ಮಾಡಿ ಎಲ್ಲ ಪೀಸನ್ನು ಇವಾಗ ರೆಡಿ ಮಾಡಿ ಇಟ್ಕೊಳ್ಬೇಕು.
ಇದು ಇವಾಗ ರೆಸಿಪಿ ಯಾರಿಗೋಸ್ಕರ? ನನಗೋಸ್ಕರನ ಜೋಶ್ವನ್ಗೋಸ್ಕರ?
ಇದು ಜೋಶುವ ಮತ್ತು ನಿನಗೆ.
ಹಾಂ, ಅದೇ ನನಗೆ ಸಹ ಇದೆ ಲಿಸ್ಟಲ್ಲಿ ನಾನಿದ್ದೇನೆ.
ಹೌದೌದು. ಮತ್ತೆ ಅಪರೂಪಕ್ಕಾದ್ರೂ ಗಂಡ ಏನಾದರೂ ಮಾಡಿ ಕೊಡ್ತಾನೆ ಅಂತೇಳಿ.
ಹೌದಾ ದೇವಿ, ಎಂತ ವೀಕ್ ಡೇಸಲ್ಲಿ ಸಿಗುದೇ ಇಲ್ಲ ಆಯ್ತಾ ರೆಸಿಪಿಗೆ.
ಮತ್ತೆ ಚಟ್ನಿ ಎಲ್ಲ ಯಾರು ಮಾಡಿದ್ದು?
ಕೆಲವೊಂದು ಮಾತ್ರ ಮಾಡಿದ್ದು ನೀವು. ಎಂತ ಹೇಳ್ತಾರೆ, ಸಿಗುದೇ ಇಲ್ಲ, ಅಷ್ಟು ಬ್ಯುಸಿ ಬೆಳಿಗ್ಗೆ ಹೋದರೆ. ಹಾಗಾಗಿ ಸಂಡೇ ಸ್ಪೆಷಲಲ್ಲಿ ತುಂಬ ಆಸೆ ಅವರಿಗೆ ಜೋಶ್ವನಿಗೆ ಎಂತ ಸ್ಪೆಷಲ್ ಮಾಡಿ ಕೊಡಲಿಕ್ಕೆ.
ನೋಡಿ, ಇಷ್ಟು ಸಿಕ್ಕಿತ್ತು ನನಗೆ ಬ್ರೆಡ್ ಕ್ರಮ್ಸ್ ಮಾಡಲಿಕ್ಕೆ ಒಂದು ಕಪ್ಪಿನಷ್ಟು ಸಿಕ್ಕಿತ್ತು ನನಗೆ ನೋಡಿ.
ಅದರ ಹೌದು, ಕ್ರಮ್ಸ್ ಮಾಡ್ಬೋದು. ಹ್ಞೂ,
ಸೊ ಇವಾಗ ನಾವು
ಎಂತ ಮಾಡಬೇಕು?
ಉಂಡೆ ಮಾಡಲಿಕ್ಕುಂಟು, ಉಂಡೆ ಉಂಡೆ
ಉಂಡೆ ಮಾಡ್ಲಿಕ್ಕೆ ಉಂಟು. ಓಕೆ, ಆಲ್ರೆಡಿ ನಾವೀಗ ಸ್ಟ್ರಾಬೆರಿದಂತ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ, ಅದು ತಣ್ಣಗಾಗಿದೆ. ಸೊ ಅದನ್ನು ಇವಾಗ
ಅದನ್ನು ಈಗ ಯಾವ ರೀತಿಯಲ್ಲಿ ಉಂಡೆ ಮಾಡಿ ಏನು ಮಾಡೋದು ಅಂತ ನೆಕ್ಸ್ಟ್ ಪ್ರೊಸೆಸ್ ನೋಡುವ.
ನೋಡ ನೋಡ
ನೋಡಿ, ಇವಾಗ ಇದು ಒಳ್ಳೆ ತನಿದಿದೆ. ಇವಾಗ ಇದನ್ನು ನಾವು ಚಿಕ್ಕ ಚಿಕ್ಕವಾಗಿ, ನಿಮಗೆ ಎಷ್ಟು ದೊಡ್ಡದು ಬೇಕು, ಒಂದು ಬ್ರೆಡ್ಡಿನಲ್ಲಿ ಎಷ್ಟು ದೊಡ್ಡದು ಸೈಜ್ ನಿಲ್ತದೆ ಅಷ್ಟು ದೊಡ್ಡದು ನಾವು ರೌಂಡಾಗಿ ಇರುವಂಥದ್ದೊಂದು ಉಂಡೆಯನ್ನು ಮಾಡೋದು. ನೋಡಿ ಎಷ್ಟು ಒಳ್ಳೆ
ಸಾಫ್ಟಾಗಿ ಬಂದಿದೆ ಅಲ್ಲ, ಫಿನಿಶಿಂಗ್ ಸಹ ಕರೆಕ್ಟ್ ಆಗಿದೆ.
ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಇದರಲ್ಲಿ ಇದು ನೋಡಿ ಎಂತ ಸ್ಟ್ರಕ್ ಇದು ಟೆಕ್ಸ್ಚರ್ ನೋಡಿ ಎಷ್ಟು ಒಳ್ಳೆದುಂಟು ನೋಡಿ. ಇದು ಎಷ್ಟು ಸ್ಮೂತಾಗಿ ಬರ್ತದೆ ನೋಡಿ, ಒಳ್ಳೆ ಸ್ಮೂತಾಗಿ ಬರ್ತದೆ ನೋಡಿ.
ಇದು ಗುಲಾಬ್ ಜಾಮೂನ್ ಥರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ ಎಂತ? ಬ್ರೆಡ್ಡನ್ನು ನೀರಲ್ಲಿ
ಇವಾಗ ಕಟ್ ಮಾಡಿ ಇಟ್ಟಂಥ ಬ್ರೆಡ್ಡನ್ನು ನಾವು ಉಂಡೆ ಮಾಡಿಟ್ಟಂತಹ ಪ್ಯೂರಿ ಏನುಂಟು ಅದನ್ನು ಈ ಬ್ರೆಡ್ಡಿನ ನಡುವಲ್ಲಿ ಯಾವ ರೀತಿಯಲ್ಲಿ ಇಡುವಂಥದ್ದೊಂದು ತೋರಿಸ್ತೇನೆ ನೋಡಿ. ಇವಾಗ ಈ ಕಟ್ ಮಾಡಿ ಇಟ್ಟಂಥ ಬ್ರೆಡ್ಡನ್ನು ನಾನು ಇವಾಗ ರೂಮ್ ಟೆಂಪರೇಚರ್ ನೀರಿನಲ್ಲಿ ಇದನ್ನು ಮುಳುಗಿಸ್ತಾ ಇದ್ದೇನೆ. ಈ ಥರ ರೂಮ್ ಟೆಂಪರೇಚರ್ ನೀರಲ್ಲಿ ಈ ಥರ ಒಮ್ಮೆ ಮುಳುಗಿಸಿ ಇದನ್ನು ನೀರನ್ನು ಒಳ್ಳೆ ರೀತಿಯಲ್ಲಿ ಈ ರೀತಿ ಹಿಂಡುದು.
ಸ್ಕ್ವೀಸ್ ಮಾಡಬೇಕಲ್ಲ,
ಸ್ಕ್ವೀಸ್ ಆದ ಮೇಲೆ ನೋಡಿ, ನೀರು ಹೋದ ಮೇಲೆ ನೋಡಿ ಈ ಬ್ರೆಡ್ಡಿನ ನಡುವಲ್ಲಿ ನಾವು ರೆಡಿ ಮಾಡಿ ಇಟ್ಟಂತಿರುವಂಥ ಈ ಥರ ಉಂಡೆ ಉಂಟಲ್ಲ, ಇದನ್ನು ನಡುವಲ್ಲಿ ಇಡುವಂಥದ್ದು ಈ ಥರ. ಇದನ್ನು ಇಟ್ಟು ಈ ಥರ ಫೋಲ್ಡ್ ಮಾಡಿ ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡಿ ಆದಮೇಲೆ ಈ ರೀತಿ ಇದನ್ನು ಉಂಡೆ ಮಾಡುವಂಥದ್ದು.
ಉಂಡೆ ಮಾಡಬೇಕಲ್ಲ, ಅದು ಕವರ್ ಆಗಬೇಕು ಒಟ್ಟಾರೆ.
ಒಳ್ಳೆ ಕವರ್ ಆಗಬೇಕು ಈ ಥರ. ಅದಕ್ಕೋಸ್ಕರ ಉಂಡೆ ಮಾಡುವಾಗ ನೀವು ನಿಮ್ಮ ಬ್ರೆಡ್ಡಿನ ಸೈಜ್ ಎಷ್ಟುಂಟು ಅದರ ಒಳಗೆ ನಿಲ್ಲುವಷ್ಟೇ ನೀವು ಉಂಡೆಯನ್ನು ಮಾಡಬೇಕು, ಇಲ್ಲಾದರೆ ಕಷ್ಟ ಆಗ್ತದೆ. ನೋಡಿ, ಇದು ತುಂಬ ಈಸಿಯಾಗಿ ಬರ್ತದೆ ನೋಡಿ.
ನೋಡಿ.
ವಾವ್, ಪರ್ಫೆಕ್ಟ್ ಆಯ್ತಲ್ಲ ನೋಡಿ, ಸ್ವಲ್ಪ ಸಹ ಇಲ್ಲಿ ಸಹ ಕವರ್ ಆಗಲಿಲ್ಲ, ಆ ಥರ ಇಲ್ಲ, ಚೆನ್ನಾಗಿ ಬಂದಿದೆ.
ಹ್ಮ್ ಹೌದು, ಈ ಥರ ಎಲ್ಲವನ್ನು ಕೂಡ ಮಾಡ್ತಾ ಹೋಗುವಂಥದ್ದು.
ಇವಾಗ ಫಟಾಫಟ. ಇದು ಹೇಗೆ, ಯಾವ ರೀತಿಯ ಪುಂಡಿ ಇದು? ಪುಂಡಿ ಥರನೇ ಕಾಣಿಸ್ತಾ ಉಂಟು.
ಪುಂಡಿ ಪುಂಡಿ, ಅದು ಪುಂಡಿ ಅಲ್ಲ, ಇದು ಬೇರೆ ಪುಂಡಿ ಆಯ್ತಾ, ಬೇರೆ ಪುಂಡಿ. ಅಕ್ಕಿಯಲ್ಲಿ ಪುಂಡಿ ಮಾಡ್ತೀರಲ್ಲ, ಹಾ ಅಕ್ಕಿ ಪುಂಡಿ.
ಆ, ಅಕ್ಕಿ ಪುಂಡಿ.
ನಮ್ಮ ಕಾಲೇಜ್ ಲ್ಯಾಂಗ್ವೇಜಲ್ಲಿ ಇರುವಂಥದ್ದು ಪುಂಡಿ ಬೇರೆ,
ಹೌದು, ಇದು ಪುಂಡಿ ಬೇರೆ.
ಇದು ಪುಂಡಿ ಬೇರೆ. ನಿಮಗೆ ಈ ಥರ ಯಾರಾದರೂ ಮಾಡಿ ಕೊಟ್ಟಿದ್ದಾರಾ ಇದಕ್ಕಿಂತ ಮುಂಚೆ?
ಕೆಲ ಯಾರ್ಯಾರು ಯಾಕೆ ಮಾಡಿ ಕೊಡ್ಬೇಕು, ನೀವೇ ಮಾಡಿ ಕೊಡ್ಬೇಕಲ್ಲ ಮರೆ.
ಹ್ಮ್ ಯಾರಾದರೂ ಕೊಟ್ಟಿದ್ದಾರಾ? ಹ್ಮ್
ಸ್ಪೆಷಲ್ ಪರ್ಸನ್ ನೀವಲ್ಲ, ನೀವೇ ಮಾಡಿ ಕೊಡ್ಬೇಕು.
ನೀನು ಚಿಕ್ಕ ಇರುವಾಗ ಹೀಗೆಲ್ಲ ಮಾಡಿದ್ಯಾ
ಚಿಕ್ಕಿರುವಾಗ ನಾವು ಮಾಡಿ, ನೀವು ಮಾಡಿದ್ದೀರಾ ಚಿಕ್ಕಿರುವಾಗ ಇದೆಲ್ಲ ಯಾರು ಮಾಡಿ ಕೊಡ್ತಾ ಇದ್ರು?
ಅಲ್ವಾ?
ನಮಗೆ ಚಿಕ್ಕ ಇರುವಾಗ ಎಂತ ಇಲ್ಲ ಅಂತ ಹೇಳಿದ್ರೆ ಈ ಥರ ಎಲ್ಲ ಸ್ಪೆಷಲ್ ಎಲ್ಲ ಇವಾಗಲ್ಲ.
ಹೌದು.
ಮುಂಚೆ ಎಲ್ಲ ನಾವು ಎಂತ ಗೊತ್ತಾ, ಏನಾದರೂ ಹಬ್ಬ ಎಲ್ಲ ಇದ್ದರೆ ಐಡಿಯಲ್ಸಿಗೆ ಹೋಗುದು, ಅಲ್ಲಿ ಒಂದು ಗಡ್ಬಡ್ ತಿನ್ನೋದು.
ಹ್ಮ್ ಅಲ್ವಾ?
ಆವಾಗೆಲ್ಲ ಅದುವೇ ಒಂದು ದೊಡ್ಡದು ಟ್ರೀಟ್.
ಶ್ಯಾ,
ಹ್ಮ್
ಈಗಿನ ಥರ ಎಲ್ಲ ಇಲ್ಲಲ್ಲ
ಈಗ ಎಂತ ಮಕ್ಕಳಿಗೆ ಒಮ್ಮೆ ಕೇಳಿದ್ರೆ ಆಯ್ತು, ಓ ಅದನ್ನು ಎಲ್ಲಿಯಾದ್ರೂ ಟಿ ವಿಯಲ್ಲಿ ನೋಡಿದ್ರು ಕೂಡ ಅದು ಮಾಡಿ ಕೊಡ್ತೀಯಾ, ಹಾ ಎಲ್ಲರೂ ರೆಡಿ, ಒಂದು ಕಾಲಲ್ಲಿ ಇದನ್ನು ಮಾಡಿಕೊಡುವ ಅದನ್ನು ಮಾಡಿಕೊಡುವ ಅಂತೇಳಿ.
ನೋಡಿ. ಸೂಪರ್ ಆಗಿರುವಂಥದ್ದು. ಇವಾಗ ಈ ನಾವು ಮಾಡಿರುವಂಥ ಬ್ರೆಡ್ಡಿನ ಜೊತೆಗೆ ಏನು ನಾವು ಉಂಡೆ ಮಾಡಿದ್ದೇವೆ ಸ್ಟ್ರಾಬೆರಿದ್ದು, ಸೂಪರ್ ಆಗಿ ಭಾರಿ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇದನ್ನು ಇವಾಗ ನಾವು ನೆಕ್ಸ್ಟ್ ಪ್ರಾಸೆಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನು ಐಸಲ್ಲಿ ಇಡ್ತೇನೆ. ನೆಕ್ಸ್ಟ್ ನಮ್ಮದು ಐಟಮ್ ರೆಡಿ ಆಗುವ ತನಕ ಇದನ್ನು ನಾವು ಫ್ರಿಜ್ಜಲ್ಲಿ ಇಡುವ. ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಐಸ್ ಮಾಡಲಿಕ್ಕೆ ಫ್ರೀಸರಲ್ಲಿ ಇಡುವ ಈಗ, ಆಯ್ತಾ?
ಓಕೆ, ಇವಾಗ ಎಂತ ನೆಕ್ಸ್ಟ್?
ಒಂದು ಲೀಟರ್ ಹಾಲನ್ನು ನಾನು ಇವಾಗ ತೆಗೆದುಕೊಂಡಿದ್ದೇನೆ.
ಹ್ಮ್
ಈ ಒಂದು ಲೀಟರ್ ಹಾಲನ್ನು ಇವಾಗ ಬಿಸಿ ಮಾಡಲಿಕ್ಕೆ ನಾನು ಇಡ್ತಾ ಇದ್ದೇನೆ. ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಒಳ್ಳೆ ರೀತಿಯಲ್ಲಿ ಇವಾಗ ಕುದಿಸ್ಕೊಳ್ಬೇಕು.
ಓಕೆ, ಜೋಶ್ವನಿಗೆ ಎಂತ ಇವಾಗ ಟಾಸ್ಕ್ ಕೊಟ್ಟಿದ್ದಾರೆ ಡಾಡಾ?
ಪಿಸ್ತ
ಪಿಸ್ತೆಂತ ಮಾಡಲಿಕ್ಕೆ,
ಕಟ್ಟು ಮಾಡಲಿಕ್ಕೆ ಹ್ಯಾಮರಲ್ಲಿ
ಹ್ಯಾಮರಲ್ಲಿ ಕಟ್ ಮಾಡಲಿಕ್ಕೆ. ತೋರಿಸು ಹೇಗೆ ಮಾಡ್ತಾ ಇದ್ದೆ ನೀನು? ಓ ಹಾಗೆ ಮಾಡಿ ಓಪನ್ ಮಾಡಲಿಕ್ಕ? ಓ
ರುಡುಮ ಗಟ್ಟು ಒಂದು ಮಟ್ಟ
ಗಟ್ಟಿ ಉಂಟು ಮಾತ್ರ. ಓ ಇಷ್ಟು ಮಾಡಿದ್ದೆ ನೀನು?
ಅವನು
Wow, nice.
ಹಾಲು ಬಿಸಿಯಾಗುತ್ತಿರುವಾಗಲೇ, ಕುದಿ ಬರುತ್ತಿರುವಾಗಲೇ ಈ ಹೊತ್ತಿನಲ್ಲಿ ನಾನು ಒಂದು ಕಪ್ಪಿನಷ್ಟು ನಾನು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಯಾರಿಗೆ ಸ್ವೀಟ್ ಕಡಿಮೆ ಬೇಕು ಅವರು ಸ್ವಲ್ಪ ಕಡಿಮೆ ಮಾಡ್ಬೋದು, ಯಾರಿಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು. ನಾನು ಜೋಶ್ವಗೋಸ್ಕರ ಸ್ವಲ್ಪ ಸ್ವೀಟನ್ನು ಮಾಡ್ತಾ ಇದ್ದೇನೆ. ಕಸ್ಟರ್ಡ್ ಪೌಡರ್ ಎಲ್ಲ ಹಾಕುವಾಗ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬರಲಿ ಅಂತ ನಾನು ಐಸ್ ಕ್ರೀಮ್ ಇದ್ದೇ ಟೇಸ್ಟ್ ಬರಲಿ ಅಂತ ನಾನು ಸ್ವಲ್ಪ ಸಕ್ಕರೆಯನ್ನು ಜಾಸ್ತಿ ಹಾಕಿದ್ದೇನೆ. ಅಂದರೆ ಒಂದು ಕಪ್, ಇಲ್ಲಾಂದರೆ ಯಾರಿಗೆ ಕಡಿಮೆ ಬೇಕು ಅವರೆಲ್ಲರೂ ಅರ್ಧ ಕಪ್ಪು ಅಥವಾ ನಿಮಗೆ ಆ್ಯಸ್ ಪರ್ your taste, ಅಂದರೆ ಎಷ್ಟು ಬೇಕು ಅಷ್ಟು ನೀವು ಸೇರಿಸ್ಕೊಳ್ಬೋದು.
ಇಲ್ಲಿ ಇಬ್ಬರು ಕೂಡ ಬ್ಯುಸಿ, ಒಬ್ಬರು ಕಸ್ಟರ್ಡ್ ಮಾಡೋದ್ರಲ್ಲಿ ಬ್ಯುಸಿ, ಇನ್ನೊಬ್ಬ ಇಲ್ಲಿ ನೋಡಿ ಉಪದ್ರ ಮಾಡೋದ್ರಲ್ಲಿ ಬ್ಯುಸಿ. ಒಂದು ಟಾಸ್ಕ್ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಕಡೆ ಮಾಡೋದು. ಎಂಥದ್ದು ಜೋಶ್ ಇದು?
ಒಳ್ಳೆ ಕುದಿ ಬಂದಿದೆ ಇವಾಗ. ಒಳ್ಳೆ ಕುದೀತಿರುವಂಥ ಈ ಸಂದರ್ಭದಲ್ಲಿ ನಾನು ಇದಕ್ಕೆ ಇವಾಗ ಕಸ್ಟರ್ಡ್ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಾನು ಆವಾಗಲೇ ಒಂದು ಲೀಟರ್ ಹಾಲು ಹಾಕುವಾಗ ಅದರಲ್ಲಿ ಸ್ವಲ್ಪ ನಾನು ಹಾಲು ತೆಗೆದಿಟ್ಟಿದ್ದೆ ಸಪ್ರೇಟಾಗಿ. ಸೊ ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನು ಇವಾಗ ಹಾಕಿ ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದು. ನಮ್ಮದು vanilla flavour custard powder. Custard ಪೌಡರ್ಗೆ ದೊಡ್ಡ ರೇಟಿನಿಲ್ಲ, ಸ್ವಲ್ಪ ಚೀಪ್ ರೇಟೇ, ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗ್ತದೆ. ಸೊ ಅದಕ್ಕೋಸ್ಕರ ನೀವು ಕಸ್ಟರ್ಡ್ ಪೌಡ್ರನ್ನು ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದರೆ ಕಸ್ಟರ್ಡ್ ಪೌಡರ್ ಇಲ್ಲ ಅಂತ ಹೇಳಿದರೆ ನೀವು ಕಾರ್ನ್ ಪೌಡರ್ ಕೂಡ ಯೂಸ್ ಮಾಡ್ಬೋದು.
ಕಾರ್ನ್ಫ್ಲವರಾ
ಹಾಂ, ಕಾರ್ನ್ ಫ್ಲವರ್ ಕೂಡ ಯೂಸ್ ಮಾಡ್ಬೋದು ಹಾಲು ದಪ್ಪ ಬರಲಿಕ್ಕೆ. ಅದು ಎರಡೂ ಇಲ್ಲ ಅಂತ ಹೇಳಿದರೆ ಎರಡು ಲೀಟ್ರ್ ಹಾಲನ್ನು ಒಂದು ಲೀಟ್ರಷ್ಟು ಅದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಕುದಿಸಿ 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 ಒಂದು ಲೀಟ್ರಿಗೆ ತರುವಂಥದ್ದು.
ಕುದಿಸ್ಬೇಕು.
ಆವಾಗ ಆ ಥಿಕ್ನೆಸ್ ಬರ್ತದೆ. ಸೊ ಆ ಥಿಕ್ನೆಸ್ ಬರುವುದಕ್ಕೋಸ್ಕರ ಕಸ್ಟರ್ಡ್ ಪೌಡರ್, ನಂತರ ಫ್ಲೇವರ್ ಬರುವುದಕ್ಕೋಸ್ಕರ ನಾವು ಸೇರಿಸುವಂಥದ್ದು. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ, ಯಾವುದೇ ರೀತಿಯಲ್ಲಿ ಗಂಟೆಲ್ಲ ಇಲ್ಲದ ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡಿ ಆದ ಮೇಲೆ ಇವಾಗ ಕುದಿಯುವಂತಹ ಹಾಲಿಗೆ ಇದನ್ನು ಸೇರಿಸ್ಕೊಳ್ಳುವಂಥದ್ದು. ಇವಾಗ ಹಾಲು ಒಳ್ಳೆ ಕುದೀತಿದೆ. ಇವಾಗ ಕುದೀತಿದೆ. ಈ ಕುದೀತಿರುವಂಥ ಈ ಸಂದರ್ಭದಲ್ಲಿ ಇದನ್ನು ನಾನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಕಸ್ಟರ್ಡ್ ಪೌಡರ್ ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ಅದನ್ನು ಸೇರಿಸಿ ಆದ ಮೇಲೆ ಇದು ಒಳ್ಳೆ ಥಿಕ್ನೆಸ್ ಸ್ವಲ್ಪ ದಪ್ಪ ಆಗುವ ತನಕ ಇದನ್ನು ನೀವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಇದರದ್ದು ನೋಡಿ ಥಿಕ್ನೆಸ್ ನೋಡಿ ಇವಾಗ ಬರಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ.
ಫೈನಲಿ ನಮ್ಮ strawberry kulfi ರೆಡಿ ಆಗಿದೆ, ಹೌದಲ್ವಾ?
ನೋಡಿ, ನಮ್ದು ಇವಾಗ strawberry kulfi ಎಲ್ಲ ರೆಡಿ ಆಗಿದೆ. ಇವಾಗ ನಾವು ಗಾರ್ನಿಷ್ ಮಾಡುವಂಥದ್ದು, ಯಾವ ರೀತಿಯಲ್ಲಿ ಗಾರ್ನಿಷ್ ಮಾಡಿ ಫ್ರಿಜ್ಜಲ್ಲಿ ಇಡ್ಲಿಕ್ಕೆ ಉಂಟು ಇವಾಗ ಒಳ್ಳೆ ಕೋಲ್ಡ್ ಆಗ್ಲಿಕ್ಕೆ.
ಹೌದಾ?
ಸೊ ನೋಡಿ,
ಟಡಾ! ವಾವ್, ಕಸ್ಟರ್ಡ್ ಈ ಥರ ಆಗ್ಬೇಕಲ್ಲ.
ಬಿಸಿ ಬಿಸಿ ಕಸ್ಟರ್ಡನ್ನು ಈ ಥರ ಹಾಕುವಂಥದ್ದು.
ವಾವ್, ಬಿಸಿ ಬಿಸಿ ಹಾಕ್ಲಿಕ್ಕ?
ಬಿಸಿ ಬಿಸಿಯಾಗಿ ಹಾಕ್ಲಿಕ್ಕಿತ್ತು. ಬಿಸಿ ಬಿಸಿಯೇ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಡುವಂಥದ್ದು.
ಇವಾಗ ಗಾರ್ನಿಷ್ ಮಾಡೋದಲ್ಲ ಅಂತ ಹೇಳಿದ್ರೆ ಫಸ್ಟಿಗೆ ಇದನ್ನೆಲ್ಲ ಕಸ್ಟರ್ಡಲ್ಲಿ ಮುಳುಗಿಸಿ ಇಡಬೇಕು.
ಎಲ್ಲ ಮುಳುಗಿಸಿ ಇಡಬೇಕು.
ವಾವ್, ನೋಡಲಿಕ್ಕೆ ಎಂತ ಸೂಪರ್ ಕಾಣಿಸ್ತಾ ಇದೆ ಮಾತ್ರ ಅಲ್ಲ.
ಸೂಪರ್ ಆಗಿ ಉಂಟಲ್ಲ. ನಾನು ಇಷ್ಟು ಥರ ಮುಳುಗಿಸಿ ಇಡಬೇಕು. ಇದನ್ನು ಎಲ್ಲ ಕಾಡಿದ್ದು ಕಸ್ಟರ್ಡ್ ಇದಕ್ಕೆ ಹಾಕಿ ಬಿಡಬೇಕು. ಒಂದು ಲೀಟ್ರ್ ಕಸ್ಟರ್ಡ್, ಹತ್ತು ಉಂಡೆ strawberry kulfi. ಸ್ಟ್ರಾಬೆರಿಯಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಸೊ ಇದನ್ನು ಇವಾಗ ನೀವು ಸ್ವಲ್ಪ ಸ್ವಲ್ಪ ಇದಕ್ಕೆ ಸೇರಿಸುವಂಥದ್ದು, ಹೀಗೆ ಇಟ್ಟರೆ ಆಯಿತು.
ಇವಾಗ ಫೈನಲ್ ಗಾರ್ನಿಷ್ ಮಾಡಲಿಕ್ಕೆ ನಮ್ಮ ಜೂನಿಯರ್ ಶೆಫ್ ಬಂದಿದ್ದಾರೆ.
ಸ್ವಲ್ಪ ಸ್ವಲ್ಪ ಹಾಕ, ಸ್ವಲ್ಪ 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 ಡಾಡ ಹೇಗೆ ಹಾಕಿದ್ದಾರೆ ಹಾಗೆ ಹಾಕು.
ಚಂದ ಮಾಡಬೇಕು ಜೋಶುವಾ, ಸೂಪರ್ ಮಾಡಬೇಕು.
ಹಾಗೆ ಇಟ್ಟು ಬಿಡು, ಇಟ್ಟು ಬಿಡು, ವೆರಿ ಗುಡ್. ಅದು ತೆಗಿಬೇಡ, ತೆಗಿಬೇಡ, ಹಾಂ ಇಟ್ಟು ಬಿಡು, ಇಟ್ಟು ಬಿಡು. ಇಲ್ಲಿಂದ ತೆಗೆದು ಅಲ್ಲಿ ಇಡು. ಇಟ್ಟು ವೆರಿ ಗುಡ್.
ಅವನಿಗೆ ಗೊತ್ತುಂಟು, ಅವ್ನು ಚಂದ ಡೆಕೋರೇಷನ್ ಎಲ್ಲ ಮಾಡ್ತಾನೆ ನೋಡಿ. ವಾವ್ ಜೋಶುವಾ, ಸೂಪರ್ ಕಾಣಿಸ್ತಿದೆಲ್ಲ ಜೋಶು.
ಡೆಕೋರೇಷನ್ ವೆರಿ ಗುಡ್. ಅದು ಬೀಳಿ, ತೊಂದರೆ ಇಲ್ಲ. ಇದು ಪಿಸ್ತಾ,
ಓಕೆ ಜೋಶುವಾ, ನೆಕ್ಸ್ಟ್ ಎಂತ ಹಾಕ್ಲಿಕ್ಕೆ?
ಈಗ ಪಿಸ್ತಾ ನೋಡು, ಡಾಡ ಡಾಡ ನೋಡಿ ಹೇಗೆ ಹೇಗೆ ಹಾಕ್ತಾನೆ
ಅದು ಯಾರು ರೆಡಿ ಮಾಡಿದ್ದು ಪಿಸ್ತಾ? ಜೋಶುವಾ ಹಾಕು, ಜೋಶು ಹಾಕು.
ನೋಡಿ, ಹೀಗೆ ಹೀಗೆ ಮಾಡಿರ್ತಾನೆ.
ವಾವ್, ಬ್ಯೂಟಿಫುಲ್.
ಸ್ವಲ್ಪ ಸ್ವಲ್ಪ ಹಾಕು, ಜಾಸ್ತಿ ಜಾಸ್ತಿ ಹಾಕಬೇಡ.
ನಿಮ್ಗಿಂತ ನೋಡಿ ಡಾಡ ಜೋಶುವಾ ಚಂದ ಮಾಡ್ತಾನೆ.
ಹ್ಞೂ, ಜಾಸ್ತಿ ಭಯಂಕರ ಅಲ್ಲ. ಹೀಗೆ
Sunday special kulfi special.
ಸ್ವಲ್ಪ ಸ್ವಲ್ಪ
Joshua smile please.
ನೋಡ ಹೇಗೆ ಆಯಿತು ನೋಡ, ಸೂಪರ್ ಅಲ್ಲ?
ವಾವ್,
ಮೊಟ್ಟೆಯನ್ನು
ಹಾಂ, ಮತ್ತೆ ಆಯಿತು. ಇದೀಗ ಐಸ್ ಮಾಡ್ಲಿಕ್ಕೆ ಇಡುದು, ಇದು ಐಸ್ ಮಾಡಲಿಕ್ಕೆ, ಕೋಲ್ಡ್ ಕೋಲ್ಡ್ ಮಾಡ್ಲಿಕ್ಕೆ ಇಡುವ.
ಮತ್ತೆ ಆಯಿತು ಫಿನಿಶ್. ಓ,
ಹೀಗೆ ಹೀಗೆ ಹೀಗೆ
ಇದು ನೋಡುವಾಗಲೇ ಇಷ್ಟೊಂದು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ
ನೋಡ.
ವಾವ್, ಬ್ಯೂಟಿಫುಲ್.
ಇಂಗ್ಲೀಷ್ ಹಾಕಿ
ಹ್ಞೂ, ಹಾಕು.
ಎಲ್ಲ ಹಾಕು. Good job Joshu, thank you.
wow,
Okay, ಇವಾಗ
ಇವಾಗ ನೋಡಿ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗಿದೆ. ಇದನ್ನು ಇವಾಗ ನಾವು ಫ್ರಿಜ್ಜಲ್ಲಿ ಇಡುವಂಥದ್ದು. ನೋಡಿ ಎಷ್ಟು ಸೂಪರ್ ಆಗಿ ಕಾಣ್ತದೆ ನೋಡಿ, ಗಾರ್ನಿಷ್ ಎಲ್ಲ ಮಾಡಿ
ವಾವ್
ಹೇಗೆ ಹಾಕೋದು?
ನೋಡಿ.
ವಾವ್, ಸೂಪರ್ ಅಲ್ಲ ಜೋಶು.
ಇಲ್ಲಿ ನೋಡ,
ಇನ್ನೆಲ್ಲಿಡುದು?
ಫ್ರಿಜ್ಜಲ್ಲಿ ಇದನ್ನೇನು ಐಸ್ ಆಗಲಿಕ್ಕೆ ಫ್ರಿಜ್ಜಲ್ಲಿ ನಾನು ಇಡುವಂಥದ್ದು.
ಫ್ರಿಜ್ಜಲ್ಲಿ.
ಈಗ ಮೊಬೈಲ್ ಉಂಟು.
ಇದೊಂದು ಟೂ ಅವರ್ಸ್ ಈ ಥರನೇ ಫ್ರಿಜ್ಜಲ್ಲಿ ಇಟ್ಟು ಬಿಡಬೇಕು.
ರೆಡಿ ಆಗಿದೆ.
ಸರಿ ಅಷ್ಟು
ಸೂಪರ್ ಕಾಣಿಸ್ತಾ ಇದೆ ಅಲ್ಲ ಜೋಶು?
ಎಲ್ಲ ಪೈನ
ವಾವ್ ವಾವ್, ಸೂಪರಾಗಿ ಕಾಣಿಸ್ತಾ ಇದೆ, ನೋಡ್ಬೋದು.
ಹಂಗಡ್ ಓ
ಇದು ಹಿಂಗೆ ಜೋಶು? ವಾವ್,
ಇದು ಜೋಶೋನಿ
ಎಷ್ಟು ಹ್ಮ್
ಸಾಕಲ್ಲ?
ಸಾಕಾ? ವಾವ್, ಇಲ್ಲಿ ನೋಡಿ, ಅದರಲ್ಲಿ ಪಿಂಕ್ ಕಲರ್ ಸ್ಟ್ರಾಬೆರಿದು ಕಾಣಿಸ್ತಾ ಇದೆ ಅಲ್ಲ, ಹಾಗೆ ಬರಬೇಕು. ಜೋಶು ಟೇಸ್ಟ್ ಮಾಡು. ಹ್ಞೂ, ಹೇಗುಂಟು? ಸೂಪರ್, ಇಷ್ಟ ಆಯ್ತಾ? ಹ್ಞೂ, ಯಮ್ಮಿ. ಓಕೆ, ಇವಾಗ ಟೇಸ್ಟ್ ಮಾಡುವಂಥ ಸಮಯ. ಜೋಶ್ವ ಟೇಸ್ಟ್ ಮಾಡಿ ಆಯಿತು, ಇವಾಗ ನಾವು ಟೇಸ್ಟ್ ಮಾಡೋದಾಯ್ತಾ? ನೋಡ್ಲಿಕ್ಕಂತೂ ತುಂಬ ಸೂಪರಾಗಿ ಕಾಣಿಸ್ತಾ ಉಂಟಲ್ಲ ಜೋಶ್ವ? ರೆಸ್ಟೋರೆಂಟಲ್ಲೆಲ್ಲ ಹೇಗೆ ಸಿಗ್ತದಲ್ಲ ಹಾಗೇನೆ ಕಾಣಿಸ್ತಾ ಉಂಟಲ್ಲ ಜೋಶು, ಹೌದಲ್ವಾ?
ನನ್ನ ಸಣ್ಣ
ನನ್ನದು ಸ್ವಿಮ್ಮಿಂಗ್ ಪೂಲಲ್ಲಿ ಅಕ್ಕನೇ ಉಂಟು.
ಹ್ಮ್,
ಹ್ಮ್,
ಎಂತ ಸೂಪರ್ ಉಂಟು.
ಸೂಪರ್ ಟೇಸ್ಟಿ ಮಾಡಬೇಕು. ಹೀಗೆ ಮಾಡಿ ಜೋಶು. ಹ್ಮ್, ಪಿಂಕ್ ಕಲರ್ ಕಾಣೋದು ಯಮ್ಮಿ ಯಮ್ಮಿ ಚಾಕ್ಲೇಟ್ ತಿಂದ ಥರ ಆಗ್ತದೆ ಜೋಶು, ಅಷ್ಟು ಟೇಸ್ಟಿ ಉಂಟು.
ಹ್ಮ್.
ಹ್ಮ್,
ನಾನು ಇಷ್ಟ.
ಸೂಪರ್ ಆಗಿದೆ,
ಒಳ್ಳೆ.
ಖಂಡಿತವಾಗ್ಲೂ ಟ್ರೈ ಮಾಡಿ ಆಯ್ತಾ? Thank you. Definitely ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ಒಂದು ಸೂಪರ್ ಆಗಿರುವಂತಹ ರೆಸಿಪಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಸಿಗ್ತೀವಿ ಇನ್ನು ಬರುವಂಥ ನೆಕ್ಸ್ಟ್ ರೆಸಿಪಿ ವ್ಲಾಗಲ್ಲಿ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗ್ತೀವಿ ಇನ್ನು ಬರುವಂಥ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.